Welcome Yash Shetty ಅವರೇ, congratulations for the trailer.
Thank you ma'am, thank you. ಹೌದಾ, thank you. ಎಲ್ಲರಿಗೂ ನಮಸ್ಕಾರ. ಆ, ನಾನು ನೀನಾಸಂ ಮುಗಿಸಿ, ಎನ್ ಎಸ್ ಟಿ ಮುಗಿಸಿ, ಮುಂಬೈಯಲ್ಲಿ ಆಕ್ಟಿಂಗ್ ಟೀಚರ್ ಆಗಿಬಿಟ್ಟು ಕೆಲಸ ಮಾಡಿ, ಒಂದು ಮೂವಿಗೆ ಅಸಿಸ್ಟ್ ಆಗಿ ಕೆಲಸ ಮಾಡೋಕ್ಕೆ ಬ್ಯಾಂಗ್ಳೂರಿಗೆ ಬಂದೆ. ಆ, ನನ್ನ ಕೋ ಡೈರೆಕ್ಟರ್ ನನ್ನ ಪರ್ಫಾರ್ಮೆನ್ಸ್ ಎಲ್ಲ ನೋಡ್ಬಿಟ್ಟು ಅವ್ನ ಮೂವಿಯಲ್ಲಿ ವಿಲನ್ ಆಗ್ಬಿಟ್ಟು ಒಂದು ರೋಲ್ ಕೊಟ್ರು. ಸೊ ಆ ಮೂವಿ ರಿಲೀಸ್ ಆಗೋಕ್ಕಿಂತ ಮುಂಚೆ ಐದಾರು ಮೂವಿ ಮೂವಿಯಲ್ಲಿ ನಂಗೆ ಚಾನ್ಸ್ ಸಿಕ್ತು. ನಾನು ಕೆಲಸ ಮಾಡ್ತಾ ಹೋದೆ. ಸೂಜಿದಾರ ಅನ್ನೋ ಮೂವಿಗೆ ನಾನು ಹೀರೋ ಆದೆ. ಯಾಕೆ ಹೀರೋ ಆದೆ ಅಂತಂದ್ರೆ ನಂಗೆ ಆ ಸ್ಕ್ರಿಪ್ಟ್ ತುಂಬಾನೇ ಇಷ್ಟ ಆಯ್ತು. ಅದ ನಂತರ ಸಿಕ್ಕಾಪಟ್ಟೆ ಸ್ಕ್ರಿಪ್ಟ್ ಬಂತು. ನಾನು ಹೀರೋ ಆಗಿ ಮಾಡಲ್ಲ ಅಂತಾನೆ ಹೇಳ್ತೀನಿ, ಯಾಕಂದ್ರೆ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಮಾಡೋಕೆ ಇಷ್ಟ. ಯಾಕಂದ್ರೆ ನಾನು ರಂಗನಾಥ್ ರಘು ಸರ್ ಆಗಿರ್ಬೋದು, ಅಥವಾ ಪ್ರಕಾಶ್ ರಾಜ್ ಆಗಿರ್ಬೋದು, ಕೆ ಕೆ ಮೆನನ್ ಆಗಿರ್ಬೋದು, ಇವರೆಲ್ಲ ಇಲ್ಲ ಅಂದ್ರೆ ಮೂವಿ ಮಾಡಕ್ಕಾಗಲ್ಲ. ಇವರೆಲ್ಲ ವೆರಿ ಇಂಪಾರ್ಟೆಂಟ್. ಆ ತರ ಆ, ಒಬ್ಬ ಆಕ್ಟರ್ ಆಗಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಆದ್ರೆ ಸೂಜಿದಾರ ಸ್ಕ್ರಿಪ್ಟ್ ಕೇಳಿದಾಗ ನಂಗೆ ತುಂಬಾ ವಸಿಷ್ಠ ಮಾಡ್ಬೇಕಿತ್ತು ಆ ಕ್ಯಾರೆಕ್ಟರ್ನ. ಆಮೇಲೆ ನನ್ಗೆ ಬಂತು. ನಂಗೆ ಆ ಸ್ಟೋರಿ ತುಂಬಾ ಇಷ್ಟ ಆಗಿದೆ ಅಂತ ನಾನು ಹೀರೋ ಆಗ್ಬಿಟ್ಟು ಹೀರೋ ಆಗ್ಬಿಟ್ಟು ನಾನು ಕೆಲಸ ಮಾಡಿದೆ. ಆ ಮೂವಿ ಕಮರ್ಷಿಯಲ್ ಸಕ್ಸಸ್ ಆಗಿಲ್ಲ ಅಂದ್ರೆ ಕೂಡ ಕ್ರಿಟಿಕಲಿ ತುಂಬಾ ಒಳ್ಳೆ ಹೆಸರು ಬಂತು ಅದರಿಂದ. ಆಮೇಲೆ ನನ್ಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಗಿದ್ದಂತಹ ಸ್ಕ್ರಿಪ್ಟ್ ಅಂದ್ರೆ ಜಂಗಲ್ ಮಂಗಲ್. ಆ, ಇದಕ್ಕೆ ಒಂದು ಇದು ಹೆಂಗಂತ ಹೇಳ್ತೀನಿ, ನಾನು, ಮನು, ರಕ್ಷಿತ್ ನಾವೆಲ್ಲ ರೂಮ್ಮೇಟ್ಸ್. ಸುಮಾರು ಒಂದು ಆ, ಏಳೆಂಟು ಹತ್ತು ವರ್ಷದಿಂದ ನಾವೆಲ್ಲ ರೂಮ್ಮೇಟ್ಸ್. ಮನು ಆ, ಇದಕ್ಕಿಂತ ಮುಂಚೆ ಒಂದು ಮೂವಿ ಮಾಡಿದಾನೆ, ಅದು ಇನ್ನೂ ರಿಲೀಸ್ ಆಗ್ಬೇಕು. ತುಂಬಾ ಅದ್ಭುತವಾಗಿ ಮಾಡಿದಾನೆ. ಅದಾಗೆ ಆ ಚಮಕ್ ಆಗಿರ್ಬೋದು, ಅವತಾರ ಪುರುಷ ಆಗಿರ್ಬೋದು, ಪೆತ್ತೆ ಆಗಿರ್ಬೋದು, ಅದಕ್ಕೆಲ್ಲ ಎಡಿಟರ್ ಅವನು. ಅವನು ಅವನ ಜಡ್ಜ್ಮೆಂಟ್ ತುಂಬಾ ಚೆನ್ನಾಗಿರುತ್ತೆ. ಅವನು ಹೇಳೋ ರೀತಿ ಅದ್ರಲ್ಲಿ ತುಂಬಾ ಒಂದು ಒಳ್ಳೆ ಗಾಡ್ ಗಿಫ್ಟ್ ಇದೆ ಅವನಿಗೆ. ಆಮೇಲೆ ರಕ್ಷಿತ್, ಅವನ ಓದು, ಅವನ ನಾಲೆಜ್ ತುಂಬಾನೇ ಚೆನ್ನಾಗಿದೆ. ನಾವು ಯಾವಾಗಲೂ ರೂಮಲ್ಲಿ ಕೂತಿದ್ದಾಗ ವರ್ಲ್ಡ್ ಮೂವೀಸ್ ಬಗ್ಗೆ, ಆ, ಬೇರೆ ಬೇರೆ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತಾನೆ ಇರ್ತೀವಿ. ಇಂಡಸ್ಟ್ರಿಯಲ್ಲಿ ಯಾವ್ದಾದ್ರು ಒಂದು ಮೂವಿ ಬಂದ್ರೆ ಅದ್ ಯಾಕೆ ಸೋಲ್ತು, ಆ ತರ ಏನಾಗಿದೆ, ಇಲ್ಲಿ ಇದು ಈ ತರ ತಪ್ಪಾಗಿದೆ, ಈ ತರ ಮಾಡ್ಬೋದು ಮಾಡ್ಬೋದಿತ್ತು ಅನ್ನೋ ಅಂತ ತುಂಬಾ ಜನ ಮಾಡ್ತಾ ಇರ್ತಾರೆ ಇಡೀ ಇಂಡಸ್ಟ್ರಿಯಲ್ಲಿ. ಹಂಗೆ ನಾವು ಮೂರ್ ಜನ ಒಂದು ರೂಮ್ ಅಲ್ಲಿ, ಇನ್ನೊಬ್ಬ ಆದರ್ಶ ಗೌಡ ಆದರ್ಶ ಗೌಡ ಅಂತ ಹೇಳ್ಬಿಟ್ಟು ಅವ್ರು ಬಂದ್ಬಿಟ್ಟು ಕೋ ಪ್ರೊಡ್ಯೂಸರ್, ಅವ್ನು ಕೂಡ, ನಾವು ನಾಲ್ಕು ಜನ ಕೂಡ ರೂಮ್ಮೇಟ್ಸ್ ಆಗಿದ್ವಿ ನಾವು. ಸೊ ಈ ಈ ತರ ಚರ್ಚೆ ನಡೀತಾ ಇತ್ತು. ಸೊ ಸ್ಕ್ರಿಪ್ಟ್ ತುಂಬಾ ಅದ್ಭುತವಾಗಿ ಮಾಡಿದಾನೆ ಅದನ್ನ. ಆ ಜಂಗಲ್ ಮಂಗಲ್ ಆ ನನಗೆ ಇನ್ನೊಮ್ಮೆ ಹೀರೋ ಆಗಿ ಮಾಡ್ಬೇಕನ್ನೋ ಆಸೆ ಹುಟ್ಟಿದೆ ಅವನ ಸ್ಕ್ರಿಪ್ಟ್ ಕೇಳಿದ ಮೇಲೆ. ಇಲ್ಲ, ಒಂದು ಟ್ರೈ ಮಾಡೋಣ, ತುಂಬಾ ಚೆನ್ನಾಗಿದೆ, ಓಕೆ, ಇದರಲ್ಲಿ ಸ್ವಲ್ಪ ಅವನೇನೋ ಒಂದು ಹುಡುಗಿನ ಕಾಡಿ ಕರ್ಕೊಂಡು ಹೋಗ್ತಾನೆ ಅಂತ ಅನ್ಸ್ಬೋದು, ಆದ್ರೆ ನಿಜವಾಗ್ಲೂ ಮೂವಿಯಲ್ಲಿ ಆ, ನಾವೇನ್ ಅನ್ಕೊಂಡಿದ್ದೀವಿ ಆ ತರ ಇಲ್ಲ. ಇನ್ನು ಮುಂದೆ ಹೋಗ್ತಾ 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 ಬೇರೆ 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 ಆಯಾಮಗಳು ತೆರ್ಕೊಂಡ್ ಬಿಡ್ತವೆ. ಆ ಮೂವಿ ತುಂಬಾ ಸಸ್ಪೆನ್ಸ್ ಆಗಿದೆ, ತುಂಬಾ ಥ್ರಿಲ್ ಕೊಡುವಂಗೆ ಆಗಿದೆ. ಆ ನಾನು ತುಂಬಾ thanks ಹೇಳ್ತೀನಿ ಮಂಜಣ್ಣಂಗೆ. ಯಾಕಂದ್ರೆ ಮಂಜಣ್ಣ ಬಿಗ್ ಬಾಸ್ ಹೋದ್ರು, ಆ ಅಲ್ಲಿ ಹೋದ್ಮೇಲೆ ಬ್ಲಾಕ್ ಮತ್ತೆ ವೈಟ್ ಇಂದ ಗ್ರೇಗೆ ಹೋಗ್ಬಿಟ್ರು. ಈ ಮೂವಿಯಲ್ಲಿ ಅವ್ರು ಪಕ್ಕ ಬ್ಲಾಕ್ ಮಂಜಣ್ಣ ಅವರು, ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡಿದಾರೆ ಅವ್ರ ಕ್ಯಾರೆಕ್ಟರ್. ಯಾಕಂದ್ರೆ ನಾವು ಟ್ರೈಲರ್ ಅಲ್ಲಿ ಹಾಕಿಲ್ಲ, ಯಾಕಂದ್ರೆ ತುಂಬಾ ಅವ್ರ ಕ್ಯಾರೆಕ್ಟರ್ ತುಂಬಾ ವೆರಿ ಇಂಪಾರ್ಟೆಂಟ್ ನಮ್ಮ ಮೂವಿಯಲ್ಲಿ. ಹಾಗಾಗಿ ಯಾವ್ದನ್ನು ಕೂಡ ಬಿಟ್ಕೊಡಂಗಿರ್ಲಿಲ್ಲ. ಆಮೇಲೆ ಹೀರೋಯಿನ್ ಬಗ್ಗೆ ನಾನು ಹೇಳಬೇಕು, ನಾವು ಆಡಿಷನ್ ಮಾಡಿ ಅವ್ರನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ನಮ್ಗೆ ತುಂಬಾ ಚೆನ್ನಾಗಿರೋರು ಯಾರು ಬೇಕಾಗಿರ್ಲಿಲ್ಲ. ಅಂದ್ರೆ ಒಂದು ಅಂಗನವಾಡಿ ಕೆಲಸಕ್ಕೆ ಹೋಗುವಂತ ಒಂದು ಹುಡುಗಿ, ನಮ್ಮ ಊರಿನ ಹುಡುಗಿ, ನಾವು ನೋ ಅಂದ್ರೆ ಪರ್ಫಾರ್ಮೆನ್ಸ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಸೊ ಮೇಡಮ್ನ ನಾವು ಆಡಿಷನ್ ಮಾಡಿದಾಗ ಅವರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಅನಿಸ್ತು. ಅವರು ಬ್ಯಾಂಗ್ಳೂರ್ ಅವರಾದ್ರೂ ಕೂಡ ನಮ್ಮ ಸೌತ್ ಕನ್ನಡ ಒಂದು ಏನು ಒಂದು ಆ ಕ್ಯಾರೆಕ್ಟರೈಸೇಷನ್ ಇದೆ, ಅದನ್ನು ತುಂಬಾ ಚೆನ್ನಾಗಿ ಅವರು ನಿಭಾಯಿಸಿದ್ದಾರೆ. ಆ, ನಮ್ಮ ಡೈರೆಕ್ಟರ್ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನಾನು ಅನ್ಕೊಂಡೇ ಇರ್ಲಿಲ್ಲ, ಸ್ವಲ್ಪ ಭಯ ಇತ್ತು, ಬಟ್ ನಮ್ ನಮ್ ಮೂವಿಗೆ ಹೆಂಗ್ ಬೇಕು ಹಂಗೇನೆ ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು ಆ, ಅವ್ರಿಗೆ ಈ ಮೂವಿಯಲ್ಲಿ ಸಿಕ್ಕಾಪಟ್ಟೆ ಭರವಸೆ ಇದೆ. ಆಮೇಲೆ ತುಂಬಾ ಈ ಈ ಮೂವಿನ ಅವರ ಕ್ಯಾರಿಯರ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾನೇ ಆಸೆ ಆಸೆಯಲ್ಲಿದ್ದಾರೆ. ತುಂಬಾ ಒಳ್ಳೇದಾಗ್ಲಿ ನಿಮ್ಗೆ. ಆಮೇಲೆ ಪ್ರಜಿತಣ್ಣ ತುಂಬಾ thanks, ಯಾಕಂದ್ರೆ ನೀವು ಇಲ್ಲ ಅಂದಿದ್ರೆ ಈ ಮೂವಿ ಆಗ್ತಾನೆ ಇರ್ಲಿಲ್ಲ. ಆ ಯಾವ್ದಕ್ಕೂ ಕಮ್ಮಿ ಮಾಡಿಲ್ಲ. ಅಂದ್ರೆ ಈಗ ರಿಲೀಸ್ ಟೈಮ್ ಅಲ್ಲಿ ಆಗಿರ್ಬೋದು, ಯಾವುದೇ ಒಂದು ಅರ್ಥದಲ್ಲೂ ಕೂಡ ಪ್ರಜಿತಣ್ಣ ಸ್ವಲ್ಪ ಕಮ್ಮಿ ಇದೆ ಅಂತಂದ್ರೆ ಹ್ಮ್ ಏಟ್ ಬೋರ್ಡ್ ಅಂತ ಹೇಳ್ತಾರೆ, ಆಮೇಲೆ ಸೆಂಡ್ ಮಾಡ್ತಾರೆ. ಆ, ನಾನ್ ಮೂರ್ ಜನರಿಗೆ ಇಲ್ಲಿ thanks ಹೇಳಕ್ ಇಷ್ಟಪಡ್ತೀನಿ. ಒಂದು ಸಿಂಪಲ್ ಸುನೀಲ್ ಸರ್, ಈ ಮೂವಿ ಆದ ತಕ್ಷಣ ನಾವು ಈ ಮೂವಿ ತಗೊಂಡೋಗ್ಬಿಟ್ಟು ಅವ್ರಿಗೆ ತೋರಿಸ್ತೀವಿ. ಮೂವಿ ನೋಡಿದ ತಕ್ಷಣ ಅವ್ರು ನಮ್ಗೆ ಹೇಳಿದ್ರು, ನನ್ನ ಬ್ಯಾನರ್ ಅನ್ನ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಅವ್ರಿಗೆ ಮೂವಿ ಅಷ್ಟು ಇಷ್ಟ ಆಗಿದೆ. ಅವ್ರು ನೋಡ್ಬಿಟ್ಟು ಆ ಬ್ಯಾನರ್ ಕೊಡ್ತಿರ್ಲಿಲ್ಲ ಅಂದ್ರೆ ನಮ್ಗೆ ಈ ತರ ಒಂದು ಒಂದ್ ಚಿಕ್ಕದಾಗಿ ಹೆಸರು ಮಾಡಕ್ ಆಗ್ತಿರ್ಲಿಲ್ಲ. ಅವ್ರಿಗೆ ಇಲ್ಲಿ ನಾನು thanks ಹೇಳ್ತೀನಿ. ಆಮೇಲೆ Supreeth sir, K V N Supreeth sir, ಈ ಮೂವಿ ಎಲ್ಲ ಆಗಿ ಇನ್ಯಾರ ರಿಲೀಸ್ ಮಾಡ್ತೀವಿ ಅಂತ ಓಡಾಡ್ಬೇಕಾದ್ರೆ ಸುಪ್ರೀತ್ ಸರ್ಗೆ ಫೋನ್ ಮಾಡಿದೆ. ಅವ್ರ ಹತ್ರ ಹೋಗ್ಬಿಟ್ಟು, ಸರ್ ಈ ತರದ್ದು ಮೂವಿ ಇದೆ, ಇದನ್ನ ರಿಲೀಸ್ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು, ಅವರು ಓಕೆ ನಮ್ಮ ಕಂಪನಿನ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಿ ಕೆ ಗಂಗಾಧರ್ ಹತ್ರ ಕಲ್ಸ್ಬಿಟ್ಟು ಈ ಮೂವಿನ ನಾವೇನ್ ಅನ್ಕೊಂಡಿದ್ವಿ ಅದಕ್ಕಿಂತ ಚೆನ್ನಾಗಿ ಮಾಡ್ಕೊಡ್ತಿದ್ದಾರೆ ಅವರು. ಆಮೇಲೆ ರಕ್ಷಿತ್ ಕುಮಾರ್, ನನ್ನ ಡೈರೆಕ್ಟ್ರು, ತುಂಬಾ ಕಷ್ಟಪಟ್ಟಿದ್ದಾರೆ, ತುಂಬಾ ಹಾರ್ಡ್ ವರ್ಕ್ ಇದೆ. ಈ ಮೂವಿಯಲ್ಲಿ ಬರುವಂತ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ತುಂಬಾ ಅದ್ಭುತವಾಗಿ ಸ್ಟಿಚ್ ಮಾಡಿದ್ದಾರೆ. ಒಂದು ಊರಂದ್ರೆ ಆ ಖಾಲಿ ಊರಾಗಿರಲ್ಲ, ಅಲ್ಲೊಂದು ಹಗೆತನ ಇರುತ್ತೆ, ಎಲ್ಲೋ ಬೇರೆ ಬೇರೆ ಮನೆಯ ಒಂದು ಪ್ರೀತಿ ಇರುತ್ತೆ. ಒಂದೂರಲ್ಲಿ ಪಕ್ಕದ ಮನೆಯವನಿಗೆ ಇನ್ಯಾವುದೋ ಮೂಲೆಯಲ್ಲಿರುವಂತ ಮನೆಯವರ ಹತ್ರ ಆಗ್ತಾ ಇರಲ್ಲ. ಇದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳನ್ನ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿ ಒಂದ್ ಸ್ವಲ್ಪ ಬೋರ್ ಆಗದಾಗೆ ಈ ಮೂವಿನ ರೆಡಿ ಮಾಡಿದ್ದಾರೆ. ಆ, ತುಂಬಾ ಯಾಕೆ ನಾನು ಅಷ್ಟೊಂದು ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೀರಾ ಅಂತಂದ್ರೆ, ಈ ಮೂವಿನ ಮೂರ್ ಸಲ ನೋಡಿದ್ದೀನಿ, ನಂಗೆ ತುಂಬಾ ಖುಷಿ ಇದೆ ಈ ಮೂವಿ ಮಾಡಿದೆ ಮಾಡಿದ್ದು ಕೂಡ. ಇತ್ತೀಚೆಗೆ ನಾವು ಹೇಳ್ತೀವಿ, ಆ ಮಲಯಾಳಂ ಮೂವಿಯಲ್ಲಿ ತುಂಬಾ ಅದ್ಭುತವಾದ ಮೂವೀಸ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು, ಲಾಸ್ಟ್ ಬಂದಿತ್ತು ಯಾವುದು ಆ ಪೊನ್ ಮ್ಯಾನ್ ಅಂತ ಹೇಳ್ಬಿಟ್ಟು. ಆ ಈ ತರನೇ ಒಂದು ಅದ್ಭುತವಾದ ಕಂಟೆಂಟ್ ಇಟ್ಕೊಂಡು ಇದನ್ನ ಮಾಡಿದಂತ ಮೂವಿ ಇದು. ಎಲ್ಲೂ ಕೂಡ ಸ್ವಲ್ಪ ಬೋರ್ ಇಲ್ಲ, ತುಂಬಾ ಚೆನ್ನಾಗಿ ಆ, ಬಂದಿದೆ. ಸೊ ನಿಮ್ಮ ಹತ್ರ ಎಲ್ಲ ಕೇಳ್ಕೊಳ್ಳೋದೇನಂದ್ರೆ, ಇದೆ ಜೂನ್ ಜುಲೈ ನಾಲ್ಕನೇ ತಾರೀಕು ಮೂವಿ ರಿಲೀಸ್ ಆಗ್ತಿದೆ. ಆ, ನಮ್ಮೆಲ್ಲರ ಒಂದು ಎರಡು ವರ್ಷದ ಶ್ರಮ ಇದೆ. ಆ ಆ, ಈ ಮೂವಿನ ಆದಷ್ಟು ನಮ್ಮ ಕರ್ನಾಟಕದ ಜನರಿಗೆ ತಲುಪಿಸೋಕೆ ನಾವು ಟ್ರೈ ಮಾಡೋಣ. ಅದು ಕೂಡ ನೀವು ನೀವು ಮನಸ್ಸು ಮಾಡಿದ್ರೆ ಈಸಿ ಆಗುತ್ತೆ. ಮತ್ತೆ ಟ್ರೈಲರ್ ನೋಡಿದ್ರೆ ಅದ್ರಲ್ಲಿ ನಾವೆಲ್ಲ ಏಳೆಂಟು ಜನ ನಾವ್ ಇದ್ದೀವಿ, ನಾವೆಲ್ಲ ನಾನ್ ಆಕ್ಟರ್ಸ್ ಇದ್ದೀವಿ. ಆದ್ರೆ ತುಂಬಾ ಅದ್ಭುತವಾದ ಮುಗ್ಧ ಮನುಷ್ಯರು ತುಂಬಾ ಜನ ಇದ್ದಾರೆ. ಆ ಊರಿನ ಜನರು ಅವರೆಲ್ಲ ಕಾಯ್ತಾ ಇದ್ದಾರೆ ಅವ್ರನ್ನ ಅವ್ರು ನೋಡಕ್ಕೆ. ಯಾಕಂದ್ರೆ ನಾವೆಲ್ಲ ಆಕ್ಟಿಂಗ್ ಮಾಡಿ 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 ಓಕೆ ನಮ್ಮನ್ನ ನೋಡಿದೀರಾ, ಬಟ್ ಅವ್ರು ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡಿದ್ರು, ಅದು ಕೂಡ ತುಂಬಾ ಲೀಲಾಜಾಲವಾಗಿ ಮಾಡಿದಾರೆ ಅವ್ರ ಆಕ್ಟಿಂಗ್. ನಾವು ರಕ್ಷಿತ್ ಕಷ್ಟನೇ ಪಡ್ಬೇಕಾಗಿರ್ಲಿಲ್ಲ. ಅಂದ್ರೆ ಇಲ್ಲಿ ಬನ್ನಿ ಈ ತರ ಮಾಡಿ ಅಂತ ಹೇಳಿದ್ರೆ ಎಲ್ಲ ರೆಡಿ, ಆ ಕಡೆ ಇನ್ನೊಬ್ಬ ನಾ ಮಾಡ್ಲಾ ನಾ ಮಾಡ್ಲಾ ಅಂತ ಹೇಳ್ಬಿಟ್ಟು ಆ ತರ ಇದ್ರು ಆ ಊರು. ಸೊ ಮಟ್ಪಾಡಿಯ ಆ ಊರಿನ ಎಲ್ರಿಗೂ ಅಲ್ಲಿ thanks ಹೇಳ್ತೀನಿ. ಹಾಗೆ thank you very much. Sir, ಅದೇ ಕಲ್ಲುಗುಂಡಿ ಪ್ರವೀಣನ ಕ್ಯಾರೆಕ್ಟರ್. ಅಂದ್ರೆ ನಿಮ್ಗೆ ಇದು ಮೂವಿ ಸ್ಟಾರ್ಟಿಂಗ್ ಇದಿದು, ಅವ್ನು ಬೈಕಲ್ಲಿ ಒಂದು ಹುಡುಗಿನ ಕರ್ಕೊಂಡ್ ಬರ್ತಾನೆ. ಆಕ್ಚುಲಿ ಅವ್ರು ಒಳಗೋದ್ಮೇಲೆ ಏನಾಗುತ್ತೆ, ನಾ ಹೇಳ್ದಲ್ಲ, ಒಂದು ಊರ್ ಅಂದ್ಮೇಲೆ ಹಾಗೆ ತಾನೇ ಇರುತ್ತೆ. ಆ ಏನೋ ಇನ್ನೊಬ್ರು ಕಂಡ್ರೆ ಆಗಲ್ಲ, ಅಥವಾ ಇನ್ನು ಎಲ್ಲೋ ಪ್ರೀತಿ ಇರುತ್ತೆ. ಇದೆಲ್ಲ ಊರು ಒಟ್ಟಾದಾಗ ಏನಾಗುತ್ತೆ ನಮ್ಗೆ, ನಾವ್ ಏನು ಈಗ ಟ್ರೈಲರ್ ನೋಡಿದ್ಮೇಲೆ ಏನ್ ಅನ್ಕೋತೀವಿ ಅಂದ್ರೆ, ಹೇಳ್ತಾರೆ ಮೂವಿಯಲ್ಲಿ ಯಾವತ್ತೂ ಸರ್ಪ್ರೈಸ್ ಎಲಿಮೆಂಟ್ ಇರ್ಬೇಕಂದ್ರೆ, ಅಂದ್ರೆ ನಾವೇನೋ ಇದು ಹಿಂಗ್ ಆಗುತ್ತೆ ಅಂತ ಅಂದಾಗ ಅದಕ್ಕೆ ಆಪೋಸಿಟ್ ಆದಾಗ ನಾವ್ ಇನ್ನೂ ಒಂದ್ ಸ್ವಲ್ಪ ಅವೇಕ್ ಆಗ್ಬಿಡ್ತೀವಿ. ಸೊ ಆ ತರ ಎಲಿಮೆಂಟ್ ತುಂಬಾ ಚೆನ್ನಾಗಿದೆ ಈ ಮೂವಿಯಲ್ಲಿ. ಖಂಡಿತವಾಗಿ ನೀವೆಲ್ಲರೂ ಎಂಜಾಯ್ ಮಾಡ್ತೀರಿ ಈ ಮೂವಿನ. ಸರ್, ಆಕ್ಚುಲಿ ಈ ಮೂವಿಯಲ್ಲಿ ನಾನ್ ಹೀರೋ ಅಲ್ಲ, ನಾನು ಮಂಜಣ್ಣ, ನಾನು ಇವರ ಮಂಜಣ್ಣ ಹೆಂಗಿದ್ದಾರೆ ಮತ್ತೆ ಉಳಿದ ಕ್ಯಾರೆಕ್ಟರ್ ಹೆಂಗಿದ್ದಾರೆ, ನಾನು ಕೂಡ ಹಂಗೇನೆ. ಆ- ಈ ಮೂವಿಯಲ್ಲಿ ಕಥೆನೇ ಹೀರೋ, ಫಸ್ಟ್ ಡೈರೆಕ್ಟರ್ ಹೀರೋ ಆಗ್ತಾರೆ. ನಿಜ ಹೇಳ್ಬೇಕಂದ್ರೆ ಆ ಹುಡುಗಿ ಕ್ಯಾರೆಕ್ಟರ್ ಏನಿದೆ ಅವು ಅದ್- ತುಂಬಾ ಅತ್- ಅತ್ಯದ್ಭುತವಾಗಿ ಬಂದಿದೆ. ಈ ಮೂವಿಯಲ್ಲಿ ನಾನು ಹೀರೋ ಅಲ್ಲ, ಆಕ್ಚುಲಿ ಮೇಡಮ್ ಹೀರೋ, ಅವ್ರ ಕ್ಯಾರೆಕ್ಟರ್ ಮೈನ್ ಆಗಿರೋದು. ಈಗ ನಾವು ಹೀರೋ ಅಂದಾಗ ಏನ್ ಮಾಡ್ತೀವಿ, ನಾವು ಯಾರು ಹುಡುಗ ಇರ್ತಾರೆ ನಾವು ಹೀರೋ ಅಂತ ನಾವು ಆ, ಕರಿತೀವಿ. ಆ ತರ ಇಲ್ಲ, ಈ ಮೂವಿಲಿ ಮೈನ್ ಕ್ಯಾರೆಕ್ಟರ್ ಆ ಹುಡುಗಿದು, ಅವನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿ ಸಕ್ಸಸ್ ಅಂದ್ರೆ ಆ, ಒಂದು ಚೆನ್ನಾಗಿ ಬರೋಕೆ ನಾನು, ಮಂಜಣ್ಣ, ಇನ್ನು ದೀಪಕ್ ಪಾಣಾಜೆ ಅವರು, ಚಂದ್ರ ಸುಳ್ಳಾಲ್, ಆಮೇಲೆ ಪುಷ್ಪರಾಜ್ ಅವರು, ಆ, ರಾಜ್ ಬಾಲ್ವಾಡಿ ಅವರು, ಇವರೆಲ್ಲ ನಾವೆಲ್ಲ ಒಂದೊಂದು ಕ್ಯಾರೆಕ್ಟರ್ಗಳು ಅಷ್ಟೇ. ಮೈನ್ ಆಗಿ ಬರೋದು ಆ ಹುಡುಗಿ ಕ್ಯಾರೆಕ್ಟರ್, ಒಂದು ಅಂಗನವಾಡಿಯಲ್ಲಿ ಕೆಲಸ ಮಾಡುವಂತ ಒಂದು ಕ್ಯಾರೆಕ್ಟರ್, ಅದನ್ನು ಇಟ್ಕೊಂಡು ಉಳಿದೆಲ್ಲ ಕ್ಯಾರೆಕ್ಟರ್ಗಳನ್ನ ಸ್ಟಿಚ್ ಮಾಡಿ ಒಂದು ಅದ್ಭುತವಾದ ಮೂವಿ ಇದು. Okay, thank you, thank you.
ಆ, ಎಲ್ರಿಗೂ ನಮಸ್ಕಾರ. First of all thank you ಎಲ್ಲರೂ ಇಲ್ಲಿ ಬಂದು ಸೇರಿದ್ದಕ್ಕೆ. ಸೊ ನಿಮ್ಮ ಸಪೋರ್ಟ್ ಬೇಕು ಈ ಸಿನಿಮಾ ಸೇರೋದಕ್ಕೆ, ಜನಗಳಿಗೆ ತಲುಪಿಸೋದಕ್ಕೆ ನಿಮ್ಮ ಸಹಾಯ ತುಂಬಾ ಮುಖ್ಯ ನಮ್ಗೆ. ದಯವಿಟ್ಟು ಆ, ಎಲ್ಲರೂ ಸಹಾಯ ಮಾಡಿ. ಸೊ ಅಷ್ಟೇ, thank you.
Editing ನಲ್ಲಿ ಏನಾದ್ರೂ ಚಾಲೆಂಜಿಂಗ್ ಆಗಿತ್ತಾ ಕೆಲಸ?
ಆಬ್ವಿಯಸ್ಲಿ ಎಡಿಟ್ ಅಂದ್ರೆ ಚಾಲೆಂಜ್ ಇದ್ದೇ ಇರುತ್ತೆ.
Okay.
So but ತುಂಬಾ ಮಜಾ ಮಾಡ್ಕೊಂಡು ಮಾಡಿದ ಸಿನಿಮಾ ಇದು. ಆ, ಇದು ಹ್ಯೂಮರ್ ಜೊತೆಗೆ ಆ, ಒಂದಿಷ್ಟು ಒಳ್ಳೆ ವಿಷಯಗಳಿವೆ. ಆ, ನಿಮ್ಮನ್ನ ಸ್ಕ್ರೀನ್ ಪ್ಲೇ ತುಂಬಾ ನೀಟಾಗಿ ಕಟ್ ಹಾಕುತ್ತೆ ಅಂತ ಹೇಳ್ಬೋದು. ಆ, ಇಡೀ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡುವಂತ ಸಿನಿಮಾ. ಬನ್ನಿ ಥಿಯೇಟರ್ಗೆ, ಒಂದು ಒಳ್ಳೆ experience.
Thank you, thank you so much Mano. Congratulations, trailer launch ಆಯ್ತು, ಜುಲೈ ನಾಲ್ಕಕ್ಕೆ ರಿಲೀಸ್ ಆಗ್ತಾ ಇದೆ. ಎಲ್ಲ ಮಾಧ್ಯಮ ಮಿತ್ರರಿದ್ದಾರೆ, ನಿಮ್ಮ ಅನುಭವ?
ಅನುಭವ ಅಂದ್ರೆ ಇದು ಫಸ್ಟ್ ಟೈಮ್ ನಮ್ದು ಪ್ರೊಡಕ್ಷನ್ ಗೆ ನಾವು ಟ್ರೈ ಮಾಡಿದ್ದು. ಆಕ್ಚುಲಿ ರಕ್ಷಿತ್ ಅವರು the day when ಅವರು ಸ್ಟೋರಿ ಹೇಳಿದ್ರಲ್ಲ, ಆವಾಗ ಅವ್ರದ್ದು ಆ ಕನ್ವಿಕ್ಷನ್ ನೋಡಿ ಮತ್ತೆ ನಾವು ಇದನ್ನ ಮುಂದೆ ಹೋದೆವು. ಹಾಗೆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಲ್ಲ ಮಾಧ್ಯಮ ಮಿತ್ರರ ಹತ್ರ ಒಂದೇ ರಿಕ್ವೆಸ್ಟ್, ಪಿಕ್ಚರ್ ರೆಡಿ ಇದೆ, ಸೊ ಎಲ್ರಿಗೆ ತಲುಪಿಸೋದು ನಿಮ್ಮ ಹತ್ರ ಸಲುವಾಗಿ ತಲುಪಿಸ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಹಾಗೆ thank you, ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ನೋಡಿ ಮೂವಿ. Thank you.
Associate directors ದಯವಿಟ್ಟು ಬರಬೇಕು. ಹನುಮಂತ ಅವರು ಬರಬೇಕು ಪ್ಲೀಸ್.
Co producer Adarsh.
Co producer Adarsh ಅವರು ಬರಬೇಕು. ಇದು ನಮ್ಮ ಜಂಗಲ್ ಮಂಗಲ್ನ ಚಿತ್ರತಂಡ. ಜುಲೈ ನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ರೀತಿಯಾಗಿರ್ಲಿ ಅಂತ ಹೇಳ್ತಾ, ಇಡೀ ಚಿತ್ರತಂಡದ ಪರವಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಜಂಗಲ್ ಮಂಗಲ್ ಚಿತ್ರತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ ಈ ಮೂಲಕ ಸಮರ್ಪಿಸ್ತಾ ಇದ್ದೀವಿ.